ನಮಸ್ಕಾರ ಕನ್ನಡ ಅಭಿಮಾನಿಗಳೇ, ಈ ಸಂಚಿಕೆಯಲ್ಲಿ ಶಂಕರಾಚಾರ್ಯರ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ನೋಡೋಣ. ಶಂಕರಾಚಾರ್ಯರ ಶಿಷ್ಯರುಗಳಲ್ಲಿ ಸನಂದನ ಎಂಬ ಶಿಷ್ಯರಿದ್ದರು. ಸನಂದನರಿಗೆ ಗುರುಗಳಲ್ಲಿ ವಿಶೇಷ ಭಕ್ತಿ, ಕಲಿಯುವುದರಲ್ಲಿ ಹೆಚ್ಚಿನ ಆಸಕ್ತಿ ಇತ್ತು. ಗುರುಗಳಿಗೂ ಸನಂದನರಲ್ಲಿ ಹೆಚ್ಚಿನ ವಿಶ್ವಾಸ. ಇದು ಉಳಿದ ಶಿಷ್ಯರಲ್ಲಿ ಅಸಹನೆ ಉಂಟು ಮಾಡಿತು. ಈ ವಿಷಯ ಗುರುಗಳಿಗೆ ತಿಳಿದಿತ್ತು. ಒಂದು ದಿನ ಸನಂದರು ಅಲಕಾನಂದ ನದಿಯ ಆ ಕಡೆ ದಡದಲ್ಲಿದ್ದರು. ಗುರುಗಳು ಈ ಕಡೆ ದಡದಲ್ಲಿದ್ದರು. ಶಂಕರರು ಸನಂದನ, ತಕ್ಷಣ ಇಲ್ಲಿ ಬಾ ಎಂದು ಕೂಗಿ ಕರೆದರು. ಸನಂದರು ಗುರುಗಳಿಗೆ ಏನೋ ತೊಂದರೆ ಆಗಿರಬಹುದು ಎಂದು ಯೋಚಿಸಿ ಕೊರೆಯುವ ಚಳಿಯನ್ನು ಲೆಕ್ಕಿಸದೆ ನದಿಯಲ್ಲಿ ನಡೆಯುತ್ತಾ ಹೊರಟರು. ಅಲ್ಲಿ ಇದ್ದ ಇತರ ಶಿಷ್ಯರು ಅವರನ್ನೇ ನೋಡುತ್ತಾ ನಿಂತರು. ಆಗ ಅಲ್ಲಿ ಒಂದು ಆಶ್ಚರ್ಯಕರವಾದ ಘಟನೆ ನಡೆಯಿತು. ಸನಂದರು ಪಾದ ಇಟ್ಟ ಜಾಗದಲ್ಲಿ ನೀರಿನೊಳಗಿನಿಂದ ಒಂದು ಕಮಲ ಪುಷ್ಪವು ಅವರಿಗೆ ಆಸರೆ ನೀಡುತ್ತಿತ್ತು. ಅವರು ಸ್ವಲ್ಪವೂ ಕಷ್ಟವಿಲ್ಲದೆ ಆಚಾರ್ಯರ ಸಮೀಪ ಬಂದು, ಗುರುಗಳೇ, ಆಜ್ಞೆ ಕೊಡಿ ಎಂದು ಬಹಳ ವಿನಯದಿಂದ ಕೇಳಿಕೊಂಡರು. ಆಗ ಗುರುಗಳು, ಶಿಷ್ಯ, ನಿನ್ನ ಗುರುಭಕ್ತಿ ಅಸಾಧಾರಣವಾದದ್ದು. ಅದನ್ನು ಮೆಚ್ಚಿ ಗಂಗೆಯೇ ನಿನಗೆ ಸಹಾಯ ಮಾಡಿದ್ದಾಳೆ. ನೀನು ಪದ್ಮಪಾದನೇ ಸರಿ ಎಂದು ಆಶೀರ್ವದಿಸಿದರು. ಇದನ್ನು ನೋಡಿ ಇತರ ಶಿಷ್ಯರು ಸನಂದನರ ಮೇಲೆ ಅಸೂಯೆಯನ್ನು ಮಾಡೋದನ್ನು ಬಿಟ್ಟರು. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.